ಇಂದು ಜಮಖಂಡಿ ನಗರದ ಬೃಹತ್ ಉದ್ದಿಮೆದಾರರಾದ ಅಯ್ಯೂಬ ಪಾರತ್ನಳ್ಳಿ ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಅಯ್ಯೂಬ ಪಾರತ್ನಳ್ಳಿ ಅವರ ಅಭಿಮಾನಿ ಬಳಗದಿಂದ ಸರ್ಕಾರಿ ಉಪವಿಭಾಗ ಆಸ್ಪತ್ರೆಯ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಹೆರಿಗೆಯಾದ ತಾಯಂದ್ರಿಗೆ ಹಣ್ಣು ಹಂಪಲವನ್ನು ಉದ್ದಿಮೆದಾರ ತೌಫಿಕ್ ಪಾರತ್ನಳ್ಳಿ ಹಾಗೂ ಅವರ ಅಭಿಮಾನಿ ಬಳಗದಿಂದ ವಿತರಣೆ ಮಾಡಲಾಯಿತು. ಜಮಖಂಡಿ ನಗರದ ಜಯ ಭಾರತ ಮಾತಾ ರುದ್ರಾಶ್ರಮದಲ್ಲಿ ವಯೋವೃದ್ಧರಿಗೆ ಸಹ ಹಣ್ಣು ಹಂಪಲವನ್ನು ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಅಯ್ಯೂಬ ಪಾರತ್ನಳ್ಳಿ ಹಾಗೂ ತೌಫಿಕ ಪಾರತ್ನಳ್ಳಿ ಅವರ ಅಭಿಮಾನಿ ಬಳಗದವರು ಇದ್ದರು.
ಅಧ್ಯಕ್ಷ, ಜಮಖಂಡಿ. ನಾವು ಈ ಸಂದರ್ಭದಲ್ಲಿ ಅಯ್ಯೂಬಣ್ಣ ಪಾರತ್ನಳ್ಳಿ ಅವರ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮತ್ತು ನಮ್ಮ ವೃದ್ಧಾಶ್ರಮದಲ್ಲಿ ಹಣ್ಣು ಹಂಪಲ ವಿತರಣೆ ಮಾಡಲಾಗುವುದು. ತೌಫಿಕ್ ಪಾರತ್ನಳ್ಳಿ ಅಭಿಮಾನಿ ಬಳಗ ಹಾಗೂ ಅಯ್ಯೂಬ್ ಪಾರತ್ನಳ್ಳಿ ಅಭಿಮಾನಿ ಬಳಗದಿಂದ ಈ ಹಣ್ಣು ಹಂಪಲವನ್ನು ವಿತರಣೆ ಮಾಡಲಾಗುವುದು. ನಮಸ್ಕಾರ.
ದಿನ ಅಯ್ಯೂಬ್ ಪಾರತ್ನಳ್ಳಿ ಅವರ ಬರ್ತಡೇನ ವಿಶೇಷವಾಗಿ ಅದ್ದೂರಿಯಾಗಿ ಆಚರಣೆ ಮಾಡ್ಬೇಕಂತ ಹೇಳ್ಕೊಂಡು ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಹಣ್ಣು ಹಂಪಲನ್ನು ವಿತರಣೆ ಮಾಡಿದ್ದೀವಿ. ಅದೇ ತೆರನಾಗಿ ಈ ರುದ್ರಾಶ್ರಮಕ್ಕೆ ಭೇಟಿ ಕೊಟ್ಟು ಇಲ್ಲಿ ಇರ್ತಕ್ಕಂಥವ್ರಿಗೆ ಈ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡಿ ಹಣ್ಣು ಹಂಪಲನ್ನು ವಿತರಣೆ ಮಾಡಿದ್ದೀವಿ. ಈಗ ತಾನೇ ನಮ್ಮ ಶಶಿ ಸರ್ ಅವರು ಹೇಳಿದರು, ಇಂಥ ಒಂದು ಕಾರ್ಯಕ್ರಮ, ಇಂಥ ಒಂದು ಹುಟ್ಟುಹಬ್ಬವನ್ನ ಇಂಥ ಒಂದು ವಯಸ್ಸಾದಂಥ ತಂದೆ ತಾಯಿಗಳ ಮಧ್ಯೆ ಆಚರಣೆ ಮಾಡೋದ್ರಿಂದ ಇನ್ನೂ ಆಯುಷ್ಯ ಅಭಿವೃದ್ಧಿ ಆಗ್ತದೆ. ಕ್ಷೇತ್ರದಲ್ಲಿ ಅವರು ಕೂಡ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ಕೊಂಡು ಅವ್ರೇನು ಹೇಳಿದ್ದಾರೆ, ನಮ್ಮದು ಎಲ್ಲರ ಪರವಾಗಿ, ನಮ್ಮ ಅಭಿಮಾನಿಗಳ ಬಳಗದ ಪರವಾಗಿ ಇದೇ ರೀತಿ ಅವರ ಕಾರ್ಯವೈಖರಿ ಸಮಾಜದ ಸಂಘಟನೆ ಜೊತೆ ಇರಲಿ, ಎಲ್ಲರನ್ನೂ ಇದೇ ರೀತಿ ಮುಂದೋಡ್ಕೊಂಡು ಹೋಗ್ಲಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ.
ನಮಸ್ಕಾರ. ಇವತ್ತಿನ ದಿನ ನಮ್ಮ ಭಾರತ್ ಮಾತಾ ವೃದ್ಧಾಶ್ರಮದಲ್ಲಿ ನಮ್ಮ ಜಮಖಂಡಿ ಉದ್ಯಮದಾರರು ಹಾಗೂ ಯುವ ಮುಖಂಡರಾದಂಥ ಅವಿ ಪಾರ್ವತನಳ್ಳಿ ಅವರ ಹುಟ್ಟುಹಬ್ಬ ನಿಮಿತ್ತವಾಗಿ ಈ ಎಲ್ಲ ನಮ್ಮ ಭಾರತ್ ಮಾತಾ ವೃದ್ಧಾಶ್ರಮ ಜನರಿಗೆ ಈ ಹಣ್ಣ ಹಂಪಲ ಹಂಚಲು ಬಂದಿರ್ತಾರೆ. ನಾವು ನಮ್ಮ ಸಂಸ್ಥೆ ಪರವಾಗಿ ಹಾಗೂ ನಮ್ಮೆಲ್ಲರೂ ಹಿರಿಯರ ಪರವಾಗಿ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು ಹೇಳ್ತೇವೆ. ಮತ್ತು ಅವ್ರದ್ದು ಹುಟ್ಟುಹಬ್ಬನ ಒಂದು ವಿಶೇಷವಾಗಿ ಆಚರಣೆ ಮಾಡಿದ್ದಕ್ಕೆ ಅವರಿಗೆ ಒಂದು ದೇವರು ಒಳ್ಳೆ ಆಶೀರ್ವಾದ ಮಾಡಿ ಅವರು ಸಮಾಜದಲ್ಲಿ ಇದೇ ರೀತಿ ಸಮಾಜ ಸೇವೆಯನ್ನು ಮುಂದುವರಿಸಬೇಕು. ಅವ್ರಿಗೆಲ್ಲ ರೀತಿ ಸುಖ, ಸಮೃದ್ಧಿ ಹಾಗೂ ಆರೋಗ್ಯವನ್ನ ಕೊಟ್ಟು ದೇವ್ರು ಕಾಪಾಡಬೇಕು ಅಂತ ಎಲ್ಲರೂ ಆಶೀರ್ವಾದ ಮಾಡ್ಬೇಕಂತ ನಾ ಎಲ್ಲ ಹಿರಿಯರಿಗೆ ಕೂಡ ತಿಳ್ಕೊತೇನೆ. ಇದೇ ರೀತಿ ಅವ್ರದ್ದು ಸಮಾಜ ಸೇವೆ ಯಾವತ್ತೂ ನಮ್ಮ ಜೊತೆ ಇರ್ಲಿ. ನಮ್ಮಂತ ಸಂಘ ಸಂಸ್ಥೆಯವ್ರ ಮ್ಯಾಗೆ ಅವ್ರು ಇರುವಂತ ಪ್ರೀತಿನ, ನಮ್ಮ ಜೊತೆ ಕೆಲಸ ಮಾಡಿದ್ಕ ನಮ್ಮಂತವ್ರಿಗೆ ಒಂದು ಧೈರ್ಯ ಬರುತ್ತೆ. ಅವ್ರ ಹುಟ್ಟುಹಬ್ಬನ ಇದು ಏನು ವಿಶೇಷ ಆಚರಣೆ ಮಾಡ್ತಾ ಇದ್ದಾರೆ, ಅದ್ರ ಪರವಾಗಿ, ಅವ್ರ ಪರವಾಗಿ ಅವ್ರ ಏನ ಅಭಿಮಾನ ಬಳಗ ಬಂದಿದೆ, ಅವ್ರಿಗೆಲ್ಲರಿಗೂ ಫಸ್ಟ್ ನಾನು ಇವತ್ತು ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಏನಿದು ನಮ್ಮ ವೃದ್ಧಾಶ್ರಮನ ಆಯ್ಕೆ ಮಾಡಿ ಈ ಜನರ ಜೊತೆ ಅವರು ಆ ಹುಟ್ಟುಹಬ್ಬನ ಆಚರಣೆ ಮಾಡಕ್ ಬಂದಿರ್ತಾರಲ್ಲ, ಇದು ಒಂದು ಬಹಳ ಸಂತೋಷದ ಸಂಗತಿ ಇರುತ್ತದೆ. ಇದೇ ರೀತಿ ಎಲ್ಲರಿಗೂ ಒಂದು ಅವರು ಒಂದು ಸಮಾಜಕ್ಕೆ ಮೆಸೇಜ್ ಕೊಟ್ಟಿರ್ತಾರೆ. ಯಾಕಂದ್ರೆ ಎಲ್ಲಾ ಯುವಕರು ಈಗಿನ ಕಾಲದಲ್ಲಿ ಧಾಬಾ ಆಗ್ಲಿ, ಪಾರ್ಟಿ ಮಾಡೋದಾಗ್ಲಿ, ದೊಡ್ಡ ದೊಡ್ಡ ಎಂಜಾಯ್ ಮಾಡೋ ತರ ಆಚರಣೆ ಮಾಡ್ತಾರೆ. ಆದ್ರೆ ಇದು ಒಂದು ವಿಶೇಷ ಆಚರಣೆ ಮಾಡಿ ಅವರೆಲ್ಲ ಸಮಾಜಕ್ಕೆ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಎಲ್ಲ ಯುವಕರು ಹಾಗೂ ತಮ್ಮಂತ ಅಭಿಮಾನಿ ಬಳಗ ಬಂದು ಈ ನಮ್ಮ ಜನ ಜೊತೆ, ಈ ವಯಸ್ಸಾದವ್ರ ಜೊತೆ ಏನ್ ನೀವು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ರ, ಇದು ಒಂದು ಸಮಾಜಕ್ಕೂ ಒಂದು ಪರಿವರ್ತನೆ ತರೋದು ಹಾಗೂ ಒಂದು ಒಳ್ಳೆ ಸಂದೇಶ ಕೊಡೋ ಅಂತದ್ದು ಮಾತಿರುತ್ತದೆ. ಇದು ಪ್ರತಿಯೊಬ್ಬರು ತಮ್ಮ ಹುಟ್ಟುಹಬ್ಬನ ಪ್ರತಿ ಯುವಕರು ಒಂದು ಈ ರೀತಿ ವಿಶೇಷ ಆಚರಣೆ ಮಾಡಿದರೆ ಈ ಅನಾಥರು ಹಾಗೂ ಇವು ವೃದ್ಧಾಶ್ರಮ ಜನರಿಗೆ ಒಂದು ಸ್ಫೂರ್ತಿ ಬರುತ್ತೆ. ಅವ್ರಿಗೆ ಕೂಡ ನಮ್ಮವ್ರು ಯಾರಿದಾರ ಅಂತ ಒಂದು ಭಾವನೆ ಬರುತ್ತೆ. ಒಂದು ಫ್ಯಾಮಿಲಿ ಮೆಂಬರ್ಸ್ ತರ ಇಲ್ಲಿ ಬಂದು ಅವರೆಲ್ಲ ಹಣ್ಣು ಹಂಪಲ ಹಂಚಲು ಬಂದಿರ್ತಾರೆ. ಅವರೆಲ್ಲ ಅಭಿಮಾನಿ ಬಳಗ ಹಾಗೂ ಎಲ್ಲ ನಮ್ಮ ತೇಲಿ ಅಣ್ಣ ಅವರಾಗಲಿ, ನಮ್ಮ ಎಲ್ಲ ಭಯಗಳು ಪ್ರೇಮಣ್ಣ ಅವ್ರಿಗೆ, ಎಲ್ಲರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಇದೇ ಸಂದರ್ಭದಲ್ಲಿ ತಾವೆಲ್ಲ ನಮ್ಮ ಪತ್ರಕಾರ ಬಂಧುಗಳು ಬಂದಿರ್ತಾರೆ, ಅವ್ರಿಗೆ ಕೂಡ ನಾನು ಈ ನಮ್ಮ ಸಂಘ
ಸರ್, ಒಂದ್ ನಿಮಿಷ.
ಇವತ್ತು ಈ ಹಣ್ಣು ಯಾಕೆ ಕೊಡ್ತಾರಂದ್ರೆ, ಅಯ್ಯೂಬ್ ಪಾರತ್ನಳ್ಳಿ ಸಾಹೇಬ್ರ ಹುಟ್ಟು ಹಬ್ಬದ ಪ್ರಯುಕ್ತ ಅವರು ರೋಗಿಗಳಿಗೆ ಹಣ್ಣು ಹಂಚೋದಕ್ಕೆ ಬಂದಿದ್ದಾರೆ.
ಆರಾಮಿತ್ತು. ಯಾವ ಜಮಖಂಡಿ. ಹಾಂ, ತಾವು ಇದ್ರ ಬಗ್ಗೆ ಜಮಖಂಡಿ, ನಂದ್ಯಾಳ. ಹಾಂ ಹಾಂ, ನಂದ್ಯಾಳ. ಕಾಶಿ ಬೌಡಿ. हाँ, हुबली. ऐसा. हाँ, ऐसा. हाँ हाँ, अरे क्या तबीयत आराम होती? ओ क्या है? चलो, अच्छा, मुबारक.
ಅವ್ರಿಗೂ ಮಾತು ಬರಲ್ಲ, ಅವ್ರ ಹಸ್ಬೆಂಡಿಗೂ ಮಾತು ಬರಲ್ಲ.
ನನ್ನ ಕಡೆ ಏನ ಸಣ್ಣ ಇದ್ದಾಗ ಹಿಡಿದ ನನಗೆ ಟ್ರೈನಿಂಗ್ ಐತಿ ಜೊತೆಲಿ. ಯಾಕಂದ್ರೆ ನನ್ನಲ್ಲಿ ದುಡ್ಯಾಕ ಏನಿದ್ಲ ಒಬ್ಬ ಒಂದು 4-5 ವರ್ಷದಿಂದ ಒಬ್ಬ ನಮ್ಮ ಸಮೀರ್ ಅಂತ ಹೇಳಿ ಹುಡುಗ, ಅವನ ಹೆಸರು, ಅವನು ನಮ್ಮ ಜೊತೆನಲ್ಲಿ ಇದ್ದ. ಹಾ, ಹಿಂಗೆ ತಕ್ಕನ ಇವತ್ತಿಗಾದ್ರೂ ಇವತ್ತು ಒಂದು ನನ್ನ ವಯಸ್ಸಿನವನು, 37, 38 ವಯಸ್ಸು ಅವನು. ಅಗದಿ ಆ ಹುಡುಗ ನಮ್ಮ ಜೊತೆ ಅದಾನ ಇವತ್ತಿಗೆ. ನಮ್ಮ ಪತ್ರದ ಅಂಗಡಿ ಇತ್ತು ಆವಾಗಿಂದ ಹಿಡ್ದು ಇವತ್ತು ನಮ್ಮ ಕಡೆ ಎಲ್ಲ ಮಾತಾಡೋ ಟ್ರೈನಿಂಗ್ ಎಲ್ಲ ಐತೆ ನಮ್ಗೆ.
ನಿನ್ನೆ ಬಂದ್ರು ಸರ್, ದಳವಾಯಿ ಸರ್ ಇದ್ರು, ಕರ್ಸಿದ್ರು, ಸಿಸೇರಿಯನ್ ಮಾಡಿ.
ಆರಾಮಾಗಿದೆ. ಹಾ? ಯಾವ ಯರಗಟ್ಟಿ. ಹಾ, ಯಾ ಯರಗಟ್ಟಿ ಕಡೆ ರೊಟ್ಟಿ ಬಂದಟ್ಟಿ ಯರಗಟ್ಟಿ. ಹಾ ಹಾ, ಏನ್ ಹೆಸರು?
ಹೆಸರು ಸುಮಿತ್ರ.
ಹಾ, ಸರ್ನೇಮ? ಅಡ್ಡ ಹೆಸರು?
ಮಾದರ.
ಮಾ ಆರಾಮದಿರಲ್ಲ?
40% ಸರ್, ರಬಕವಿ, ಬನ್ನಟ್ಟಿ, ಈ ಕಡೆ ಗಲಗಲಿ, ಬಬಲೇಶ್ವರ ಹೆಚ್ಚು ಪೇಷಂಟ್ ಇತ್ತು.
ಹೌದಲ್ಲ?
ಹೌದು.
ನಿನ್ನೆವರೆಗೂ ಟೋಟಲ್ 1ನೇ ತಾರೀಕಿಂದ ನಿನ್ನೆವರೆಗೂ 192 ಡೆಲಿವರಿ ಆಗ್ಯಾವ್ರಿ. ಅದರಲ್ಲಿ 92 ಸಿಜರಿನ್, 100 ನಾರ್ಮಲ್ ಆಗ್ಯಾವ.
ಅವ
ಟೋಟಲ್ ಆಗಿ.
ಗೌರ್ಮೆಂಟ್ ಆಸ್ಪತ್ರೆಯಿಂದ ಒಳ್ಳೇದು ನಡೆದು ಜಮಖಂಡಿ.
ಎಲ್ಲ ನಿಮ್ಮ ಆಶೀರ್ವಾದ.
ನಡಿ. ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಪಾರತನಳ್ಳಿ ಅಭಿಮಾನಿ ಬಳಗ ವತಿಯಿಂದ ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಇವತ್ತಿನ ದಿನ ನಮ್ಮ ಬ್ರದರ್ಗ ಹಾಗೂ ನಮ್ಮ ಫ್ಯಾಮಿಲಿಗೆ, ನಮ್ಮ ಅಭಿಮಾನಿ ಬಳಗ ಎಲ್ಲರಿಗೂ ಒಂದು ಖುಷಿ ದಿನ. ಮತ್ತು ಇವತ್ತ ಅನ್ನ ಹಂಪಲ ಹಂಚುವಂಥದ್ದು ಕಾರ್ಯಕ್ರಮ ಹಾಗೂ ಎಲ್ಲರೂ ಅನಾಥಾಶ್ರಮಕ್ಕೆ, ಬಡವ್ರ ಬಗ್ಗರಿಗೆ ಮತ್ತು ನಮ್ಮ ಸಹೋದರಾದ ಈ ಪಾರತನಳ್ಳಿ ಅವ್ರದ್ದು ಮೊದಲಿಂದು ಜಮಖಂಡಿ ಜನರ ಜೊತೆ ಪ್ರೀತಿ, ವಿಶ್ವಾಸ, ಆಶೀರ್ವಾದವನ್ನು ಅವ್ರು ಪಡ್ಕೊಂಡಿದ್ದಾರೆ. ಯಾಕಂದ್ರೆ ಯಾವತ್ತೂ ಅವ್ರದ್ದು ಒಂದೇ ಭಾವನ, ಬಡವರ ಬಗ್ಗರಿಗೆ ಎಲ್ಲರಿಗೂ ಸಹಾಯ ಮಾಡಬೇಕು, ಒಂದು ಒಳ್ಳೇದಾಗಬೇಕು, ನಮ್ಮಲ್ಲಿ ಬಡತನ ಇರಬಾರ್ದು. ಬಡತನ್ಯಾಗ ಯಾರು ಇದ್ದಿದ್ದು ನೋಡಿದ್ರು ಅಂದ್ರೆ ನಾವು ಏನು ಬೇಕಾದ ತನ್ನ ಕಡೆ ಇದ್ದಿದ್ದು ತೆಗೆದು ಕೊಟ್ಟು ಹೋಗ್ತಾನ ಅಂತ ನಮ್ಮ ಬ್ರದರ್. ಅವ್ರು ದೇವರ ಆಯುಷ್ಯ ಆರಾಮ್ ಕೊಡ್ಲಿ ಅಂತ ಹೇಳಿ ನಾವೆಲ್ಲರೂ ತಮ್ಮ ಮಾಧ್ಯಮದಲ್ಲಿ ಬೇಡ್ಕೊತೀವಿ. ಮತ್ತು ನಮ್ಮ ಅಭಿಮಾನಿ ಬಳಗದವರು, ಹನುಮಂತ ಅವರು, ಎಲ್ಲ ಲಿಂಗ ಅವರು ಹಾಗೂ ಬಕ್ಕರ್ ಕುರ್ಚಿ ಅವರು, ಸಾತ್ ಪಾರ್ನಳ್ಳಿ ಅವರು, ತೌಶೀಫ್ ಅವರು ಹಾಗೂ ಬಂದೆ ನವಾಜ್ ಖಲೀಫಾ ಅವರು. ಆದ್ರೆ ಅಯ್ಯೂಬ್ ಅನ್ನ ಅವ್ರದ್ದು ಬಳಗ ಇಲ್ಲಿ ಜಮಖಂಡಿಯಲ್ಲಿ ಭಾಳಷ್ಟು ಐತಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಐತಿ. ಮತ್ತು ಎಲ್ಲರೂ ಅವ್ರಿಗೆ ಹಚ್ಚಿ ನಮ್ಮ ಉಸ್ತುವಾರಿ ಸಚಿವರಾದ ಆರ್.ಡಿ. ತಿಮ್ಮಾಪುರ ಸಾಹೇಬ್ರನ್ನು ವಿಶ್ ಮಾಡಿದ್ರು, ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಸಾಹೇಬರು ವಿಶ್ ಮಾಡಿದ್ರು. ಅನೇಕ ನಮ್ಮ ಕಾಂಗ್ರೆಸ್ ಮುಖಂಡರಾಗಲಿ, ಎಲ್ಲ ಜನರ ಜೊತೆಯಲ್ಲಿ ಅವ್ರ ಬಾಂಧವ್ಯ ಇದ್ದಿದ್ದ ಕಾರಣಕ್ಕಾಗಿ ಎಲ್ಲರೂ ಅವ್ರಿಗೆ ವಿಶ್ ಮಾಡಿದ್ದಾರೆ. ಯಾಕಂದ್ರೆ ಅವರು ಇಲ್ಲಿಂದ ಇವತ್ತು ಬೆಳಗಾವಲ್ಲಿನೂ ಉದ್ಯೋಗ ಇದೆ ಅವ್ರದ್ದು, ಬಾಂಬೆಯಲ್ಲಿ ಇದೆ. ಅದನ್ನ ಏನಪ್ಪ ಆಶೀರ್ವಾದ ಅಂದ್ರೆ ಅವ್ರೇನು ಹೇಳ್ತಾರೆ, ಜಮಖಂಡಿ ಮತ್ತು ಕ್ಷೇತ್ರದ ನಮ್ಮ ಜನರದ ಆಶೀರ್ವಾದ ನನ್ನ ಮೇಲೆ ಐತಿ ಅಂತಾರೆ. ಆಮೇಲೆ ನಮ್ಮ ಆಲಗೂರು ಪ್ಲಾಟ್ನಲ್ಲಿ ಒಂದು ದೊಡ್ಡ ಮಸೂತಿ, ಇತಿಹಾಸ ಆಗುವಂಥದ್ದು ಒಂದು ಮಸೂತಿಯನ್ನು ಕಟ್ಟಿಸಿದ್ರು. ಅದರಲ್ಲಿ ಎಲ್ಲರೂ ಕಾಂಟ್ರಿಬ್ಯೂಷನ್ ನಾವು ಮಾಡೋಣ ಅಂದ್ರೂ ಬೇಡ ತೋಪಿಕ, ನಾ ಒಬ್ಬ ನನ್ನ ಕಡೆಯಿಂದ ಮಾಡ್ತೀನಿ ಅಂತೇಳಿ ಸುಮಾರು ವರ್ಷದಿಂದ ತಮ್ಮೆಲ್ಲರಿಗೂ ಗುರುತಿದ್ದಿದ್ದ ವಿಷಯ ಇದೆ. ದೊಡ್ಡ ಪ್ರಮಾಣನಾಗ ಆಲಗೂರು ಪ್ಲಾಟ್ನಲ್ಲಿ ಗೌರ್ಮೆಂಟ್ದಿಂದ ಏನು ಜಾಗ ಬಂದಿತ್ತು, ಅದರಲ್ಲಿ ಯಾರ್ದು 1 ರೂಪಾಯಿ ತಗೊಳ್ಳಾರ್ದ ಮಸೂತಿಯನ್ನು, ಪೂರ ಮಸೂತಿಯನ್ನು ಕಟ್ಟಿಸಿದ್ರು. ಮತ್ತು ದೀನ ದಲಿತರ ಪರವಾಗಿ, ಎಲ್ಲರ ಪರವಾಗಿ ಅವ್ರ ಪ್ರೀತಿ ವಿಶ್ವಾಸ ಐತಿ. ಮತ್ತು ಬೇಕಾದಂಥದ್ದು ಮಂದಿರಗಳಿರಲಿ, ಮಸೂತಿ ಇರಲಿ, ಬಡವ್ರದ್ದು ಇರಲಿ, ಅನಾಥಾಶ್ರಮ ಇರಲಿ, ಪ್ರತಿಯೊಂದಕ್ಕೆ ಅವ್ರ ಸಹಾಯ ಐತಿ. ಮತ್ತು ನಮ್ಮ ಫ್ಯಾಮಿಲಿ ವತಿಯಿಂದ ಯಾವತ್ತೂ ನಮ್ಮ ಮತಕ್ಷೇತ್ರ ಜನರ ಪರವಾಗಿ ನಮ್ಮ ಕಳಕಳಿ ಪ್ರೀತಿ ಐತಿ. ಮತ್ತು ಅವ್ರದ್ದು ಆಶೀರ್ವಾದ, ನಮ್ಮ ಜನರದ ಆಶೀರ್ವಾದ ನಮ್ಮ ಮೇಲೆ ಐತಿ ಅಂತ ಹೇಳಿ ನಾವು ಇವತ್ತು ಇಲ್ಲಿಗೆ ಬಂದು ನಿಂತೀವಿ. ಹಿಂಗೆ ನಮ್ಮ ಮೇಲೆ ಸದಾ ಯಾವತ್ತು ನಮ್ಮ ಜನರದ ಆಶೀರ್ವಾದ ನಮ್ಮ ಮೇಲೆ ಇರ್ತೈತೆ ಅಂತ ಹೇಳಿ ನಾನು ಬೇಡ್ಕೊತೀನಿ. ತುಂಬ ಧನ್ಯವಾದ.
ಮತ್ತೇನಾದ್ರು ಸಮಾಜ ಸೇವೆ ಏನಾದ್ರು ಮಾಡ್ತಾ ಇದ್ದಾರೆ, ಏನು ಮಾಡ್ತಾರೆ?
ಸಮಾಜ ಸೇವೆ ಅಂತೂ ಅವರು ಈ ಬರ್ತಡೇಯನ್ನು ಆಚರಿಸ್ಲಾಕು ಬೇಡ ಅಂತ ಇದ್ದ. ಯಾಕಂದ್ರೆ ಅವ್ನು ಸಮಾಜ ಸೇವೆ ಮಾಡ್ತಾನಲ್ಲ, ಅದನ್ನ ಸಮಾಜ ಸೇವೆ ನಮ್ಮ ಫ್ಯಾಮಿಲಿ ಒಳಗ ಮೊದ್ಲಿಂದ ಬಂದಿದ್ದೈತಿ. ನಮ್ಮ ಮುತ್ಯಾನ ಹಿಡ್ಕೊಂಡು ಕಿಶನ್ ಸಮಾಜ ಸೇವೆ ಒಳಗ ಮಹಾರಾಜ ಕಾಲದಿಂದ ಜಮಖಂಡಿ ರಾಜರೇನಿದ್ರು, ಅದ್ರಾಗೂ ನಮ್ಮ ಅಜ್ಜ ಅವರು ಒಂದು ಕಮಿಟ್ನಾಗ ಇದ್ದಂಗಿದ್ರು, ಅವ್ರ ಜೊತೆ ಸಂಬಂಧ ಇತ್ತು. ಅವಾಗಿಂದ ಹಿಡಿದು ಇವತ್ತಿನವರೆಗಾಗಿ ನಮ್ಮ ಫ್ಯಾಮಿಲಿ ಒಂದು ಕುಟುಂಬ ತಮ್ಮೆಲ್ಲರೂ ಗುರ್ತಿದ್ದಿದ್ದೇ ಐತಿ. ಎಲ್ಲ ಬಡವ್ರ ಬಗ್ರ ಬದಲು ಸಹಾಯ ಇದನ್ನ ಮಾಡ್ಕೋತ ಬಂದಿದ್ದೈತಿ. ನಮ್ಮ ಬ್ರದರ್, ಎಲ್ಲರ ಬ್ರದರ್, ನಮ್ಮ ಮಾಮೂನ್ ಪಾರ್ತಳಿ ಆಗಲಿ, ನಮ್ಮ ಹಾರೂನ್ ಅವ್ರಾಗ್ಲಿ, ಇಬ್ರಾಹಿಂ ಆಗಲಿ, ಇಸ್ಮಾಯಿಲ್ ಆಗಲಿ, ನಾನು ಆಗಲಿ, ಮತ್ತು ಅಯ್ಯೂಬ್ ಅವರು ಆಗಲಿ, ಅನೇಕ ನಮ್ಮ ಪಾರ್ತನಳ್ಳಿ ಬಳಗ ಒಂದು ಭಾಳ ದೊಡ್ಡದಿದೆ. ಅದನ್ನ ಎಲ್ಲರದು ತಮ್ಮ ತಮ್ಮ ಲೆಕ್ಕಲಿ ಎಲ್ಲರೂ ಮಾಡ್ಕೋತಾ ಇದಾರ. ಯಾವತ್ತು ಬಡವ್ರ ಬಗ್ರ ಬದಲು ಬೇಕಾದಂಥ ಟೈಮ್ನಾಗ ನಮ್ಮಲ್ಲಿ ಬರಲಿ, ಅಯ್ಯೂಬನ ಕಡೆ ಬರಲಿ, ನಮ್ಗೆ ದೇವರ ಏನ್ ಶಕ್ತಿ ಕೊಟ್ಟ ಅದ್ನೇನು ನಾವು
ಏನಾದ್ರು ರಾಜಕೀಯ ಏನಾದ್ರು ಪಾರ್ಟ್ನರ್ ಕುಟುಂಬ ಏನಾದ್ರು ರಾಜಕೀಯ ಕಾಲಿಟ್ಟೆ ಮಾಡ್ಬೇಕು ಈ ಸಲ?
ಕಾಲು ಇಡುವಂಥದ್ದು ಏನ ಇದನ್ನೇ ಇಲ್ಲ. ಆವಾಗಿನ ರಾಜ ಕಾಲದಿಂದ ನಮ್ಮ ಮುತ್ಯ ಅವರು ರಾಜಕಾರಣಾಗ ರಾಜರ ಜೋಡಿ ಇದ್ರಂದ್ರ ನಾವ್ ಇವತ್ತಿಗೆ ರಾಜಕಾರಣದಲ್ಲಿ ಇದ್ದೇ ಇದ್ದೀವಿ. ನಮ್ಗೆಲ್ಲರದು ಸಪೋರ್ಟ್ ಆಶೀರ್ವಾದ ಐತಿ. ನಮ್ಮ ಉಸ್ತುವಾರಿ ಸಚಿವರದ್ದು ಐತಿ, ಆರ್ ಬಿ ತಿಮ್ಮಾಪುರ ಅವ್ರದ್ದು ಹಾಗೂ ಆನಂದ್ ನ್ಯಾಮಗೌಡ ಸಾಹೇಬ್ರದ್ದು ಐತಿ.
ಈಗ ಈಗ ಏನು ರಾಜಕೀಯ ಒಳಗೆ ಟೀಮ್ ಐತೆ ಸರ್, ಆ ಥರ ಏನು BJP, Congress, JDS ಏನು?
ಹಂಗೇನ್ ನಮ್ಮೊಳಗ ಅದನ್ನ ಎಲ್ಲಾರ್ದು ಇಚ್ಛೆ ಇರ್ತಾವ, ಯಾರ್ ಬೇಕಾದ್ರೂ ಎಲ್ಲಿ ಬೇಕಲ್ಲಿ ಹೋಗುದು ಆ ವಿಷಯ ಬೇರೆ. ಆದ್ರ ನಮ್ಮಲ್ಲಿ ಒಂದು ಕುಟುಂಬನಾಗ ಒಂದು ಒಳ್ಳೆ ಬಾಂಧವ್ ನಮ್ಮಲ್ಲಿ ಐತಿ. ನಮ್ಮ ಆಲ್ ಬ್ರದರ್ಸ್ಗಳನ್ನಾಗಲಿ, ಆಲ್ ಫ್ಯಾಮಿಲಿ ಒಳಗಾಗಲಿ, ದೊಡ್ಡ ಫ್ಯಾಮಿಲಿ ಐತಿ ನಮ್ದು. ಮತ್ತೆ ಜಮಖಂಡಿನಾಗ ಇರುವಂತ ಫ್ಯಾಮಿಲಿಗಳ ಒಂದ್ ಪಾರ್ತನಳ್ಳಿ ಫ್ಯಾಮಿಲಿ, ಒಂದ್ ಪಠಾನ್ ಫ್ಯಾಮಿಲಿ, ಔಂಟಿ ಫ್ಯಾಮಿಲಿ, ಮೋಮಿನ್ ಫ್ಯಾಮಿಲಿ, ಹಿಂಗೆಲ್ಲ ಫ್ಯಾಮಿಲಿಗಳು ಅದಾವ. ಕಂಗನೋಳಿ ಫ್ಯಾಮಿಲಿ, ಎಲ್ಲ ಫ್ಯಾಮಿಲಿಗಳು ದೊಡ್ಡ ದೊಡ್ಡ ಇದ್ರನಾಗ ನಮ್ಮ ಸಮಾಜದಲ್ಲಿನೂ ಇಲ್ಲಿ ಅದಾರ. ಎಲ್ಲರೂ ತಮ್ಮ ತಮ್ಮ ರಾಜಕೀಯ ಭವಿಷ್ಯವಾಗಿ, ಜನರ ಸೇವೆ ಪರವಾಗಿ, ತಮ್ಮ ಅನುಕೂಲ ಪರವಾಗಿ ಎಲ್ಲಿ ಬೇಕಲ್ಲಿ ಇರ್ತಾರ. ನಾವಂತೂ ಇದ್ದಿದ್ದು ಇವತ್ತು ತೌಫಿಕ್ ಪಾರ್ತ್ನಳ್ಳಿದಂತೂ ತಮ್ಮ ಗುರ್ತಿದ್ದೈತಿ. ಕಾಂಗ್ರೆಸ್ ಪಕ್ಷನಲ್ಲಿ ಅದೀನಿ, ಮಾಜಿ KPC ಸಂಚಾಲಕ ಆಗಿನಿ ಸ್ಟೇಟ್ದಾಗ. ಮತ್ತೆ ಇವಾಗ ಮುಂದೆ ಆಶೀರ್ವಾದ ಜನರದಿತ್ತಂದ್ರೆ ಏನ್ ಆಗುನು.
ಬರುವ ಚುನಾವಣೆ ಪಾರ್ಟ್ನರ್ ಕುಟುಂಬ MLA ಪೈಪೋಟಿ ಮಾಡ್ತೈತೆ, ಏನು ಮಾಡ್ಬೇಕು?
ಅಂಥದ್ದೇನ ನಮ್ದೇನ ಆಸೆ ಇಲ್ಲ. ನಮ್ಮ ಜಮಖಂಡಿ ಮತಕ್ಷೇತ್ರ ಅಂತೂ ಆನಂದ್ ನ್ಯಾಮಗೌಡ ಸಾಹೇಬ್ರ ಅದಾರ.
ನಾವು ತಮ್ಮ ಕುಟುಂಬದವ್ರು ಏನಾದ್ರು ಪೈಪೋಟಿ ಮಾಡೋದು ಏನೋ ನಿರೀಕ್ಷೆ?
ಏನ್ ಯಾರ್ದಾರ ಇಚ್ಛೆ ಏನ್ರ ಇದ್ರು ಇರ್ಬೋದು, ಆದ್ರ ನನಗಂತೂ ಅನ್ಸ್ತಾ ಇಲ್ಲ ಹಂಗೇನು.
ನೀವು ಪಕ್ಕ ಕಾಂಗ್ರೆಸ್ ಒಳಗೆ ಉಳಿ.
ಕಾಂಗ್ರೆಸ್ನಾಗ ಕಾಂಗ್ರೆಸ್ ಮಾಡ್ತೀವಿ. ಜಮಖಂಡಿ ಮತಕ್ಷೇತ್ರಕ್ಕೆ ಬರುವಂತ ದಿನಗಳಲ್ಲಿ.